ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಚಾನಲ್ಗೆ ಸುಸ್ವಾಗತ. ಈ ದಿನ ಹಂಚ್ಕೊಳ್ತಿರೋ ವಿಷಯ ಒಂದು ಎಲ್ಲರಿಗೂ ಬಹಳ ಮುಖ್ಯ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಗೊತ್ತೇ ಇರ್ಬೋದು, ಗ್ರಹದಲ್ಲಿ ಅತಿ ಮುಖ್ಯವಾದ್ದು ಶನಿ ಗ್ರಹ ಅಂತ ಹೇಳ್ತಾರೆ. ಶನಿ ದೆಸೆ ಬಂದಾಗ ಅದು ಒಳ್ಳೆಯದು ಮಾಡುತ್ತೆ, ಕೆಲವ್ರಿಗೆ ಕೆಟ್ಟದ್ದು ಮಾಡುತ್ತೆ ಅಂತ ಎಲ್ಲರಿಗೂ ಗೊತ್ತಲ್ಲ. ಈಗ ಈ ದೇವರ ದರ್ಶನ ಮಾಡಿದ್ರೆ ಬಹಳ ಒಳ್ಳೆಯದು ಅಂತ ಕೇಳ್ಪಟ್ವಿ, ನಾವು ಹೋದ್ವಿ, ದರ್ಶನ ಮಾಡಿದ್ವಿ. ಇದು ಎಲ್ಲಿದೆ ಏನು ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಶ್ರೀ ವಿಶ್ವ ಶನೇಶ್ವರ ದೇವಸ್ಥಾನ ಇದು 30 ಅಡಿ ಎತ್ತರದ ವಿಗ್ರಹ. ವಿಶ್ವದಲ್ಲೇ ಅತಿ ಎತ್ತರವಾದ ನವಧಾತು ಶ್ರೀ ವಿಶ್ವ ಶನೇಶ್ವರ ಸ್ವಾಮಿ ಎಂದು ಪ್ರಚಲಿತವಾಗಿದೆ. ಇಲ್ಲಿ ಶನೇಶ್ವರ ಸಾಲಿಗ್ರಾಮ ಇದೆ. ಈ ವಿಗ್ರಹಕ್ಕೆ, ಈ ಸಾಲಿಗ್ರಾಮಕ್ಕೆ ನಮಗೆ ತಿಲ ತೈಲ ಅಭಿಷೇಕ ಮಾಡಲು ಆಸ್ಪದ ಕೊಡ್ತಾರೆ. ಹಾಗೂ ಅಲ್ಲೇ ಎಳ್ಳಬತ್ತಿಯು ಸಿಗುತ್ತೆ. ಅಲ್ಲಿ ಎಳ್ಳಬತ್ತಿಯನ್ನು ತೆಗೆದುಕೊಂಡು 3 ಪ್ರದಕ್ಷಿಣೆ ಮಾಡಿ ಅಲ್ಲೇ ಇರುವ ಹೋಮದ ಕುಂಡಕ್ಕೆ ನಾವು ಹಾಕಬೇಕು. ಇಲ್ಲಿ ಬಂದು ದರ್ಶನ ಪಡೆದ್ರೆ ಪ್ರತಿಯೊಂದು ಸಮಸ್ಯೆ ಹಾಗೂ ಕೆಲಸ ಕಾರ್ಯಗಳ ನೆರವೇರುತ್ತೆ ಅಂತ ಹೇಳ್ತಾರೆ. ಬನ್ನಿ, ಅಲ್ಲಿ ಇರುವ ಪುರೋಹಿತರು ಇದ್ರ ಬಗ್ಗೆ ತಿಳಿಸ್ಕೊಡ್ತಾರೆ, ಕೇಳೋಣ ಬನ್ನಿ.
ಶನೇಶ್ವರ ಅಂತ ಭೂಮಿಯಲ್ಲಿ ಸಿಕ್ಕಿರೋದು ವಿಗ್ರಹ. ಅದಕ್ಕೋಸ್ಕರ ನಾವು ಬರುವಂಥ ಭಕ್ತಾದಿಗಳಿಗೆಲ್ಲ ಉಚಿತವಾಗಿ ಅರ್ಚನೆ ಮಾಡ್ತೀವಿ. ಆಮೇಲೆ ಎಳ್ಬತ್ತಿ ಕೊಡ್ತೀವಿ. ಎಳ್ಬತ್ತಿ ತಗೊಂಡು 3, 5, 7, 9 ಎಷ್ಟು ಬೇಕಾದರೂ ಪ್ರದಕ್ಷಿಣೆ ಮಾಡಿ ಹೋಮದ ಕುಂಡಕ್ಕೆ ಹಾಕ್ತಾರೆ. ಹೋಮ ಆಗುತ್ತೆ, ತಿಲತೈಲ ಹೋಮ ಅಂತ ಕರೀತಾರೆ. ಅದಾದಮೇಲೆ ಒಂದು ಪೂಜೆ ಸಾಮಾನು ತಂದು ಕೊಟ್ಟು ಪೂಜೆ ಮಾಡಿಸ್ತಾರೆ, ಶನಿ ಶಾಂತಿ ಆಗುತ್ತೆ. ಆಮೇಲೆ ಇಲ್ಲಿ ನಾವು 12 ವರ್ಷ ಆಯಿತು ದೇವಸ್ಥಾನ ಪ್ರಾರಂಭ ಮಾಡಿ. ಅದು ವಿಗ್ರಹ, ದೊಡ್ಡ ವಿಗ್ರಹ, 30 ಅಡಿ ಶನೇಶ್ವರ ಪ್ರಪಂಚದಲ್ಲೆಲ್ಲೂ ಇಲ್ಲ. ಅದಕ್ಕೆ ವಿಶ್ವ ಶನೇಶ್ವರ ಅಂತ ಕರೀತಾರೆ. ಸುತ್ತಲೂ ಬೆಟ್ಟ ಇರೋದಕ್ಕೆ ದೇವರ ಬೆಟ್ಟ ಅಂತ ಕರೀತಾರೆ. ನಾವಿಲ್ಲಿ ಜಾತ್ರೆ ಮಾಡ್ತೀವಿ. ವೈಶಾಖ ಮಾಸ ಅಮಾವಾಸ್ಯೆ ಸ್ವಾಮಿಗೆ ಇಲ್ಲಿ ಜಾತ್ರೆ ಆಗುತ್ತೆ, ಹುಟ್ಟಿದಬ್ಬ ಶನಿ ಜಯಂತಿ. ಹಾಗಾಗಿ ಇಲ್ಲಿ ರಥೋತ್ಸವ, ಕಲ್ಯಾಣೋತ್ಸವ, ದೇವ್ರಿಗೆ ಅಭಿಷೇಕ, ಅಲಂಕಾರ, ಅನ್ನದಾನ, ಹೋಮ ಎಲ್ಲ ಮಾಡ್ತೀವಿ. ಇದು ಕಲ್ಲಿನ ವಿಗ್ರಹ, ಇದಕ್ಕೆ ಅಭಿಷೇಕ ಅಲಂಕಾರ ಆಗುತ್ತೆ. ಅದಕ್ಕೆ ನೀವು ಕೊಡುವಂಥ ಅಮೌಂಟು ನಾವು 4 ಸರಿ ಅಮೌಂಟ್ಗೆ ಅನ್ನದಾನ ಮಾಡ್ತೀವಿ. ಮೇ ಜೂನಲ್ಲಿ ಜಾತ್ರೆದು, ಶ್ರಾವಣ ಮಾಸದ್ದು, ಮತ್ತು ಬನ ಹುಣ್ಣಿಮೆದು ಜನವರಿ ತಿಂಗಳಲ್ಲಿ ನವರಾತ್ರಿ ದಸರಾ ಅಭಿಷೇಕ ಅನ್ನದಾನ ಆಗುತ್ತೆ. ಮತ್ತು ನಿಮ್ಮಂಥ ಭಕ್ತಾದಿಗಳು ಯಾರಾದರೂ ಇದು ಮಾಡಿದಾಗ ಜಾತಕ ಕೇಳಿ ಹೋಮ ಎಲ್ಲನೂ ಮಾಡಿಸಿದ್ರೆ ಅದಕ್ಕೆ ಪ್ರಸಾದ ಇರುತ್ತೆ. ಅದಕ್ಕೆ ನಮಗೆ ಅದಕ್ಕೆ ಮೆಸೇಜ್ ಬರಲ್ಲ. ನಾವು 4 ಸರಿ ಮಾಡಿದ್ದಕ್ಕೆ ಮೆಸೇಜ್ ಬರುತ್ತೆ. ನಾವಿಲ್ಲಿ ಭಕ್ತಾದಿಗಳನ್ನ ತುಂಬ ಕೇರ್ ತಗೊಳ್ತೀವಿ. ಇದು ಗೌರ್ಮೆಂಟ್ ಆಗಿಲ್ಲ, ನಮಗೊಂಚೂರು ಟೈಮ್ ಬೇಕಷ್ಟೇ, ಬೇರೆ ಇನ್ನೇನಿಲ್ಲ.
ಇದು ಸಾಲಿಗ್ರಾಮ.
ಹೌದು, ಅದು ಸಾಲಿಗ್ರಾಮ ಶಿಲೆ.
ಕೇಳಿದ್ರಲ್ವ ವೀಕ್ಷಕರು, ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಇದು ಹೇಗೆ ಏನು ಅಂತ. ಈಗ ತಿಳ್ಕೊಳ್ಳೋ ವಿಷಯ ಬಂತು ನೋಡಿ, ಇದು ಎಲ್ಲಿದೆ ಅಂತ. ಇದು ದೇವರ ಬೆಟ್ಟ, ನಾವು ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋದ ನಂತರ ಅಲ್ಲಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರುವ ಬಂಡೆಪಾಳ್ಯ, ಕೆಳಗಿನ ಜುಗ್ಗನಹಳ್ಳಿ, ತೂಬಗೆರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇದೇ ಇದರ ಅಡ್ರೆಸ್ಸು. ಖಂಡಿತ ನೀವು ಹೋಗಿ ಬನ್ನಿ, ಹೇಗನ್ಸುತ್ತೆ ತಿಳಿಸಿ. ಹಾಗೂ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಸಹ ಮಾಡ್ಕೊಳ್ಳಿ. Thank you.